ವಾಣಿವಿಲಾಸ ಸಾಗರ ನಾಲ್ಕನೇ ಬಾರಿಗೆ ಕೋಡಿ ಬಿದ್ದಿರುವುದು ರೈತರಲ್ಲಿ ಮಂದಹಾಸ ಮೂಡುವಂತೆ ಮಾಡಿದೆ. ವಾಣಿವಿಲಾಸ ಸಾಗರ ಜಲಾಶಯವು ಹಿರಿಯೂರು ತಾಲೂಕಿನ ಮಾರಿಕಣಿವೆ ಗ್ರಾಮದ ಬಳಿ ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಒಂದು ಜಲಾಶಯವಾಗಿದೆ. ಇದನ್ನ ಸಾವಿರದ ಎಂಟುನೂರ ತೊಂಬತ್ತೇಳರಿಂದ ಸಾವಿರದ ಒಂಬೈನೂರ ಏಳರ ಅವಧಿಯಲ್ಲಿ ನಿರ್ಮಿಸಲಾಗಿದ್ದು, ಚಿತ್ರದುರ್ಗ ಜಿಲ್ಲೆಯ ಬರಪೀಡಿತ ಪ್ರದೇಶಗಳಿಗೆ ನೀರಾವರಿ ಒದಗಿಸುವ ಉದ್ದೇಶವನ್ನ ಹೊಂದಿದೆ. ಈ ಜಲಾಶಯದ ಒಂದು ವಿಶೇಷತೆ ಎಂದರೆ ಇದಕ್ಕೆ ಕ್ರಸ್ಟ್ ಗೇಟ್ಗಳಿಲ್ಲದೆ, ಆದ್ದರಿಂದ ನೀರು ಸಂಪೂರ್ಣವಾಗಿ ತುಂಬಿದಾಗ ಮಾತ್ರ ಕೋಡಿ ಬೀಳುತ್ತದೆ. ಸಾವಿರದ ಎಂಟುನೂರ ತೊಂಬತ್ತೇಳರಿಂದ ಸಾವಿರದ ಒಂಬೈನೂರ ಏಳರ ಅವಧಿಯಲ್ಲಿ ಮಹಾರಾಜರಾದ ಶ್ರೀಕೃಷ್ಣರಾಜ ಒಡೆಯರ್ ಅವರ ತಾಯಿ ಕೆಂಪ ನಂಜಣ್ಣಮ್ಮಿ ವಾಣಿ ಅವರ ಸ್ಮರಣಾರ್ಥ ನಿರ್ಮಿಸಲಾಯಿತು. ವೇದಾವತಿ ನದಿ ಜಲಾಶಯದ ವೈಶಿಷ್ಟ್ಯ: ಕ್ರಸ್ಟ್ ಗೇಟ್ಗಳಿಲ್ಲದ ವಿಶಿಷ್ಟ ಜಲಾಶಯವಾಗಿದ್ದು, ಸಂಪೂರ್ಣವಾಗಿ ತುಂಬಿದಾಗ ಮಾತ್ರ ಕೋಡಿ ಬೀಳುತ್ತದೆ. ನೀರಿನ ಸಾಮರ್ಥ್ಯ ಮೂವತ್ತು ಪಾಯಿಂಟ್ ನಾಲ್ಕು ಎರಡು ಎರಡು ಟಿಎಂಸಿ, ಬಳಕೆದಾರರಿಗೆ ಲಭ್ಯವಿರುವ ನೀರು ಇಪ್ಪತ್ತೆಂಟು ಪಾಯಿಂಟ್ ಐದು ಐದು ಎರಡು ಟಿಎಂಸಿ, ನೀರೆತ್ತರ ನೂರ ನಲವತ್ತೆರಡು ಅಡಿ, ಸಾವಿರದ ಮುನ್ನೂರ ಮೂವತ್ತು ಅಡಿ. ಈ ಜಲಾಶಯದಿಂದ ಒಂದು ಬದಿಯಿಂದ ನೋಡಿದಾಗ ಭಾರತದ ಭೂಪಟದ ಚಿತ್ರಣವನ್ನು ಹೋಲುವುದೆಂದು ಹೇಳಲಾಗುತ್ತೆ. ಸುಮಾರು ಇಪ್ಪತ್ತು ವರ್ಷಗಳ ಹಿರಿಯೂರು ತಾಲೂಕಿನಲ್ಲಿ ಸಮೃದ್ಧವಾಗಿ ಕಬ್ಬು, ಬೆತ್ತ, ತೆಂಗು, ಅಡಕೆ ಬೆಳೆಗಳಿಂದ ಕಂಗೊಳಿಸುತ್ತಿತ್ತು. ಜಲಾಶಯದಲ್ಲಿನ ನೀರು ಚಳ್ಳಕೆರೆ, ಚಿತ್ರದುರ್ಗ, ಹಿರಿಯೂರು ತಾಲೂಕಿನ ಜನತೆಗೆ ಕುಡಿಯುವ ನೀರಿನ ಬಳಕೆಗೆ ಉಪಯೋಗ ಹಾಗೂ ಮಳೆ ಕೊರತೆಯಿಂದ ಜಲಾಶಯ ನೀರು ಖಾಲಿಯಾಗಿ ಬೆಳೆಗಳು ನಾಶವಾದವು. ಕಬ್ಬು ಬೆಳೆ ಇಲ್ಲದೆ ಹಿರಿಯೂರು ವಾಣಿ ಸಕ್ಕರೆ ಕಾರ್ಖಾನೆ ಮುಚ್ಚಿಹೋಯಿತು. ಕಾರ್ಮಿಕರು ಬೀದಿಗೆ ಬಂದರು. ಈಗ ವಾಣಿವಿಲಾಸ ಸಾಗರಕ್ಕೆ ಅಪ್ಪರ್ ಭದ್ರೆ ನೀರು ಹಾಗೂ ಸಮೃದ್ಧ ಮಳೆಯಿಂದಾಗಿ ನಾಲ್ಕನೇ ಬಾರಿಗೆ ಕೋಡಿ ಬಿದ್ದಿದ್ದು ರೈತರಲ್ಲಿ ನಗೆ ಬೀರುವಂತೆ ಮಾಡಿದ್ದು, ಈ ಭಾಗದ ರೈತರ ಹೊಲಗಳಿಗೆ ನೀರು ಹರಿಸಿದರೆ ಮತ್ತೆ ಕಬ್ಬು, ಭತ್ತ, ತೆಂಗು, ಅಡಕೆ ಬೆಳೆದು ವಾಣಿ ಸಕ್ಕರೆ ಕಾರ್ಖಾನೆ ಪ್ರಾರಂಭಿಸಿದರೆ ಮತ್ತೆ ನಿರುದ್ಯೋಗ ಹೋಗಲಾಡಿಸಲು ಸಹಕಾರಿ. ರೈತರ ಜೀವನಾಡಿಗೆ ಸಹಕಾರಿಯಾಗುವಂತೆ ಮಾಡಿದರೆ ರೈತರ ಬದುಕು ಹಸನಾಗಲಿದೆ.